ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ಅನ್ನಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ಉಚಿತ 12 ಟನ್ ತರಕಾರಿ ರವಾನೆ. ಪವಿತ್ರ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ವೆಂಕಟರಮಣ ಸ್ವಾಮಿಯವರ ಭಕ್ತಾದಿಗಳು, ದಾನಿಗಳು ಮತ್ತು ವ್ಯಾಪಾರಸ್ಥರು ಉಚಿತವಾಗಿ ನೀಡಿರುವ ವಿವಿಧ ರೀತಿಯ ಸುಮಾರು 12 ಟನ್ನಿನಷ್ಟು ತರಕಾರಿಯನ್ನು ಶುಕ್ರವಾರದಂದು ದೈವ ಸನ್ನಿಧಿಗೆ ಕಳುಹಿಸಿಕೊಡಲಾಯಿತು. ತರಕಾರಿಯನ್ನು ಹೊತ್ತೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ತಾಲೂಕು ಸಂಚಾಲಕರು ಹಾಗೂ ನಗರಸಭಾ ಸದಸ್ಯರೂ ಆದ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ಭಕ್ತ ಜನರ ಸಹಕಾರದಿಂದಾಗಿ 12 ಟನ್ ತರಕಾರಿ ಕಳುಹಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ಇದುವರೆಗೂ ಕಳುಹಿಸಿರುವ 160ನೇ ಲೋಡ್ ಆಗಿದೆ ಎಂದು ಹೇಳಿದರು. ಉಚಿತವಾಗಿ ತರಕಾರಿಯನ್ನು ನೀಡಿ ದೇವರ ಸೇವೆಗೆ ಮುಂದಾಗಿರುವ ಭಕ್ತಾದಿಗಳಿಗೆ ಭಗವಂತನು ಒಳಿತು ಮಾಡಲೆಂದು ಹಾರೈಸಿದರು. ಹಾಗೆಯೇ ನಾಡಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಮಯದಲ್ಲಿ ಹಾಜರಿದ್ದ ಎಲ್ಲರಿಗೂ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
160 ಲೋಡು ಇವತ್ತು ಸುಮಾರು 12 ಟನ್ನು, ಒಂದು 10-15 ವೆರೈಟಿ ಹಾಕಿದ್ದೀವಿ. ಟೊಮಾಟೊ, ನೌಕೋಲು, ಬೀಟ್ರೂಟ್, ಕ್ಯಾರೆಟು, ಬೆಂಡೆಕಾಯಿ. ಕೊಟ್ಟಿರೋರಿಗೆಲ್ಲ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ. ಮಳೆ ಬರ್ತಾ ಇಲ್ಲ, ಮಳೆ ಬರಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ.